ಪ್ರೀತಿಸುವಂತಹ, ಇಡೀ ಕರ್ನಾಟಕ ರಾಜ್ಯವೇ ಅಭಿಮಾನಿಸುವಂತಹ, ಈ ನಾಡು ಕಂಡ ಅತ್ಯಂತ ದಕ್ಷ, ಅತ್ಯಂತ ಪ್ರಾಮಾಣಿಕ, ಅತ್ಯಂತ ಸರಳ ಮತ್ತು ಇಡೀ ನಾಡಿಗೆ ತನ್ನ ನಾಯಕತ್ವವನ್ನು ಧಾರೆ ಕರ್ನಾಟಕ ರಾಜ್ಯದ ಅಹಿಂದ ಸಮುದಾಯದ ಪಾಲಿನ ಆಶಾಕಿರಣ ಶ್ರೀಮಾನ್ ಸಿದ್ದರಾಮಯ್ಯನವರು.
ಮೆರಗನ್ನ ನೀಡಿರ್ತಕ್ಕಂಥ ನಮ್ಮ
ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಿದ್ದಂಥ ಸಮಾಜದ ಎಲ್ಲ ಬೀರದೇವರ ಜೊತೆಗೆ ಆಗಮಿಸಿ ದೇವರ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ, ಈ ನಿರ್ಮಾಣದಲ್ಲಿ ತಮ್ಮ ಸಹಕಾರ ನೀಡಿದಂತ ಇದ್ರೆ
ಜಗದ್ಗುರು ಶ್ರೀ ನಿರಂಜನಾನಂದಪುರಿ.
ಮಂಜುನಾಥ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ, ಅವರು ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಸರಿ,
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಎಂದು ಕೀರ್ತನೆಯ ಮೂಲಕ ಸಂದೇಶವನ್ನ ಸಾರಿರುವ ಕನಕದಾಸರ ಸಾಹಿತ್ಯದ ನೆಲೆಗಟ್ಟಿನಲ್ಲಿ, ತತ್ವ ಚಿಂತನೆಯ ನೆಲೆಗಟ್ಟಿನಲ್ಲಿ ನಾವು ಇವತ್ತು ನಡ್ಕೊಳ್ತಾ ಇದ್ದೇವೆ. ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ, ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಪರಮ ಪೂಜ್ಯರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಕಾರ್ಯಕ್ರಮವನ್ನ ಚಾಲನೆ. ಭಕ್ತ ಭಕ್ತರನ್ನ ಸಂಪರ್ಕಿಸಿ ಬಿಸಿಲು, ಮಳೆ, ಚಳಿ ಎನ್ನದೆ ನಿಂತು ಭವ್ಯವಾದ ಕಟ್ಟಡವನ್ನ ಪರಮಪೂಜ್ಯರು ಇವತ್ತು ನಮಗೆ ಸಮರ್ಪಿಸಿದ್ದಾರೆ. ಬಂಧುಗಳಿಗೆ, ಶ್ರೀಮಠದ ಭಕ್ತರಿಗೆ, ಭಕ್ತರಿಗಾಗಿಯೇ ನಿರ್ಮಿಸಿರ್ತಕ್ಕಂಥ ಕುಟೀರವರು. ಹಾಗಾಗಿ ಅದಕ್ಕೆ ಭಕ್ತರ ಭಂಡಾರದ ಕುಟೀರ ಅಂತೇಳಿ ಇವತ್ತು ಹೆಸರನ್ನು ಕೊಟ್ಟಿದ್ದಾರೆ. ಅದರ ಜಮಾ ಖರ್ಚನ್ನ ಇವತ್ತೇ ಕೊಟ್ಟಿದ್ದಾರೆ. ಭಕ್ತರಿಂದ ಸಂಗ್ರಹವಾಗಿರ್ತಕ್ಕಂಥ ಮೊತ್ತ ಎಷ್ಟು ಕಟ್ಟಡಕ್ಕೆ
ದಾನವನ್ನು, ಭೂದಾನವನ್ನು ಮಾಡಿದಂತ ಶ್ರೀಯುತ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ, ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರಾದಂಥ
ರೇವಣಸಿದ್ದೇಶ್ವರ ಸಮಾರಂಭ ಬೀರಲಿಂಗೇಶ್ವರ ಮಧ್ಯಮ ಭಕ್ತರ ಭಂಡಾರದ ಕುಟೀರದ ಉದ್ಘಾಟನೆಯ
ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಕನಕ ವಿದ್ಯುತ್ ಬಳಗದಿಂದ ಹಿಡಿದು ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಸ್ವಾಗತ.
ಕಾರ್ಯಕ್ರಮವಾಗಿ ಜಗದಾದಿ ಜಗದ್ಗುರು ಶ್ರೀ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.